Anamika ತನ್ನ ಗಂಡ ವಿಶಾಲಪುರ ಅನ್ನುವ ಗ್ರಾಮದಲ್ಲಿ ನಿವಾಸಿಸುತ್ತಾ ಇರ್ತಾರೆ. ಅವರು ಬಡವರಾದರೂ ಅವರಿಗಿದ್ದುದರಲ್ಲಿಯೇ ತಿನ್ನುತ್ತಾ ಅವರಿಗಿಂತ ಬಡವರಿಗೆ ಸ್ವಲ್ಪವರೆಗೂ ಸಹಾಯ ಮಾಡ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಗಂಡ ಹೆಂಡತಿಯರಿಬ್ಬರು ಕೂಲಿ ಕೆಲಸ ಮಾಡ್ತಾ ಇರ್ತಾರೆ. ಒಂದು ದಿನ ಇಬ್ಬರು ಕೂಲಿ ಕೆಲಸ ಮಾಡಿಕೊಂಡು ತಿರುಗಿ ಬರ್ತಾ ಇರುವಾಗ ದಾರಿಯಲ್ಲಿ ಮಾತನಾಡಿಕೊಳ್ತಾ ಇರ್ತಾರೆ. ಏನು ಅಂದ್ರೆ, ಬಿಸಿಲು ಕಾಲ ಹತ್ರ ಬಂದಿದೆ ಅಲ್ವಾ, ಬಿಸಿಲು ವಿಪರೀತವಾಗಿ ಏರ್ತಾ ಇದೆ. ಈಗ ನಾವು ಆ ಮನೆಯಲ್ಲಿ ಇರ್ಬೇಕು ಅಂದ್ರೆ ಇರಲಾರಿ ಊರಿ, ಏನ್ ಮಾಡೋಣ ಅಂತೀರಾ? ನಂಗ್ ಕೂಡ ಅದೇ ಆಲೋಚನೆ ಬಂದಿದೆ. ಕೆಲಸ ಅಂತೂ ನಾವು ಬೆಳಿಗ್ಗೆ ಹೋಗಿ ರಾತ್ರಿ ಬರ್ತೀವಿ, ಹಾಗೆ ನಾವು ಸ್ವಲ್ಪವರೆಗೂ ಬಿಸಿಯನ್ನ ತಡ್ಕೋತಾ ಇದೀವಿ. ಆದ್ರೆ ಈಗ ಪರಿಸ್ಥಿತಿ ಹಾಗಿಲ್ಲ, ಏನ್ ಮಾಡ್ಬೇಕು ನಂಗೂ ಅರ್ಥವಾಗ್ತಿಲ್ಲ. ಹೀಗೆ ಮಾತನಾಡಿಕೊಳ್ಳುತ್ತಾ ಅವರು ಮನೆಗೆ ಸೇರಿಕೊಳ್ಳುತ್ತಾರೆ. ಇನ್ನು ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆ ಗ್ರಾಮದಲ್ಲಿ ಬಿಸಿಲಿನ ತೀವ್ರತೆ ಬಹಳ ಹೆಚ್ಚಾಗುತ್ತದೆ. ಎಲ್ಲರೂ ಹಗಲಿನ ಸಮಯದಲ್ಲಿ ಮನೆಯಿಂದ ಹೊರಗೆ ಬರಲಿಕ್ಕೆ ಭಯಪಡುತ್ತಾ ಇರ್ತಾರೆ. ಒಂದು ದಿನ Anamika ರಮೇಶ್ ಇಬ್ಬರು ಸಾಯಂಕಾಲದ ಹೊತ್ತು ಬಿಸಿಲಿನ ತೀವ್ರತೆ ಕಡಿಮೆಯಾದ ಮೇಲೆ ಹೊರಗೆ ಬರುತ್ತಾರೆ. ಇಬ್ಬರು ಮಾತನಾಡಿಕೊಳ್ಳುತ್ತಾ ಹೋಗುತ್ತಾ ಇರುವಾಗ ಅವರಿಗೆ ಮಾರ್ಗ ಮಧ್ಯದಲ್ಲಿ ಥಳಥಳ ಮಿಂಚುತ್ತಾ ಇರುವ ಒಂದು ಮಂಜಿನ ಚೂರು ಕಾಣಿಸುತ್ತದೆ. Anamika ಮೊದಲು ಅದನ್ನು ನೋಡಿ ವಜ್ರ ಅಂದುಕೊಂಡು ಸಂತೋಷ ಪಡುತ್ತಾಳೆ. ಅದನ್ನು ತೆಗೆದುಕೊಂಡು ಬನ್ನಿ, ಬೇಗ ಮನೆಗೆ ಹೋಗೋಣ ಅನ್ನುತ್ತಾ ಗಂಡನ ಹತ್ರ ಹೇಳ್ತಾಳೆ. ಗಂಡ ಹೆಂಡತಿಯರಿಬ್ಬರು ಮನೆಗೆ ಸೇರಿಕೊಳ್ಳುತ್ತಾರೆ. ಏನು ಅಂದ್ರೆ, ನಮ್ಮ ಕನಸು ನನ್ಸಾಯ್ತು ರೀ, ನಾವು ಬೇಗನೆ ಧನವಂತರಾಗ್ತಾ ಇದ್ದೀವಿ. ಈ ವಜ್ರವನ್ನು ಮಾರಿದ್ರೆ ನಮಗೆ ಬಹಳ ದುಡ್ಡು ಬರುತ್ತೆ, ಇದನ್ನು ಮಾರಿ ದುಡ್ಡು ಸಂಪಾದಿಸೋಣ ಎಂದು ಅದನ್ನು ಹೊರಗೆ ತೆಗೆಯುತ್ತಾರೆ. ಅದನ್ನು ಹಿಡಿದುಕೊಂಡ ತಕ್ಷಣ ತಣ್ಣಗೆ ಅನಿಸುತ್ತೆ. ಏನಂದ್ರೆ, ಇದನ್ನ ಒಂದ್ಸಲ ಹಿಡ್ಕೊಳ್ಳಿ. ಇದಕ್ಕೂ ಮೊದಲು ಹಿಡ್ಕೊಂಡಾಗ ಅದು ಇಷ್ಟು ತಣ್ಣಗಿರ್ಲಿಲ್ಲ, ಈಗ ಹಿಡ್ಕೊಂಡ್ರೆ ತುಂಬಾ ತಣ್ಣಗನಿಸ್ತಾ ಇದೆ ಎಂದು Anamika ಹೇಳುತ್ತಾಳೆ. ರಮೇಶ್ ಕೂಡ ಆಶ್ಚರ್ಯ ಹೋಗುತ್ತಾ ಅದನ್ನ ಹಿಡಿದುಕೊಂಡು ನೋಡುತ್ತಾನೆ. ಅದು ನಿಜವಾಗಿಯೂ ಬಹಳ ತಣ್ಣಗೆ ಇರುತ್ತದೆ. ಅವರಿಬ್ಬರು ಅದನ್ನು ಅದೊಂದು ತರದಿಂದ ನೋಡ್ತಾ ಇರ್ತಾರೆ. ನಿಜಕ್ಕೂ ಅದು ಏನು ಅಂತ ಮಾತ್ರ ಅವರಿಗೆ ಅರ್ಥವಾಗುತ್ತಿರಲಿಲ್ಲ. ಸ್ವಲ್ಪ ಸಮಯ ಕಳೆಯುತ್ತದೆ. ನೋಡುತ್ತಾ ಇರುವಾಗಲೇ ಆ ಮನೆಯೆಲ್ಲ ಒಂದು ಮಂಜಿನ ಪ್ರಾಂತದಲ್ಲಿರುವ ಮನೆಯ ಹಾಗೆ ಬದಲಾಗುತ್ತೆ. ಅದನ್ನು ನೋಡಿ ಗಂಡ ಹೆಂಡತಿಯರಿಬ್ಬರು ಬಹಳ ಆಶ್ಚರ್ಯ ಹೋಗುತ್ತಾರೆ. ಏನು ಅಂದ್ರೆ, ಇದೇನೋ ಮಾಯ ಮಂಜಿನ ಚೂರಿನ ಹಾಗಿದೆ, ನೋಡಿದ್ರ ನಮ್ಮ ಮನೆ ಇದಕ್ಕಿದ್ದ ಹಾಗೆ ಹೇಗೆ ಮಂಜಿನ ಪ್ರಾಂತದಲ್ಲಿರುವ ಮನೆ ಹಾಗೆ ಬದಲಾಯ್ತು? ಬದ್ಲಾದ್ರೆ ಬದ್ಲೋಗ್ಲಿ ಬಿಡೆ, ಈ ಬಿಸಿಲು ಕಾಲ ನಮಗೆ ಎಸಿ ಫ್ರಿಡ್ಜ್ ಕೊಂಡ್ಕೊಳ್ಳುವ ಅಗತ್ಯವಿಲ್ಲದೆ ಹೋಯ್ತು. ಆ ದೇವರು ನಮಗೆ ಅನುಗ್ರಹಿಸಿದನೇನೋ, ನಮಗೆ ದೊಡ್ಡವರನ್ನೇ ಸಿಕ್ಕಿದೆ. ಈಗ ಚೆನ್ನಾಗೇ ಇರುತ್ತಾರೆ. ಆದ್ರೆ ಊರಿನಲ್ಲಿ ಯಾರಿಗಾದ್ರೂ ಈ ವಿಷಯ ತಿಳಿದ್ರೆ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ. ಮನೆ ನೋಡಿ ಸ್ವಲ್ಪ ಸ್ವಲ್ಪವಾಗಿ ಎಲ್ಲ ಮಂಚಿನ ಮನೆ ಹಾಗೆ ಬದಲಾಗಿ ಹೋಗಿದೆ. ಹೊರಗಡೆ ನೋಡಿದವರು ಕೂಡ ಹಾಗೆ ಅನ್ಸುತ್ತೆ ಅಲ್ವಾ? ಮತ್ತೆ ಆಗ ಏನ್ ಮಾಡ್ಬೇಕು ಹೇಳಿ? ಮತ್ತೇನು ಪರವಾಗಿಲ್ಲ ಬಿಡು, ನಾವು ನಿಜವನ್ನೇ ಹೇಳೋಣ ಎಂದು ಅನ್ನುತ್ತಾನೆ. ಆ ಮಾತಿಗೆ Anamika ಕೂಡ ಸರಿ ಅನ್ನುತ್ತಾಳೆ. ಹಾಗೆ ದಿನ ಕಳೆದು ಹೋಗುತ್ತದೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಅವರ ಮನೆಯೆಲ್ಲವೂ ಒಂದು ಮಂಜಿನ ಪ್ರಾಂತದ ಹಾಗೆ ಬದಲಾಗಿ ಹೋಗುತ್ತದೆ. ಅಲ್ಲಿ ಜನರೆಲ್ಲರೂ ಕೂಡ ಅದನ್ನು ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಏನು ಇವರ ಮನೆಯಲ್ಲಿ ಏನೋ ಮಾಡ್ತಾ ಇರೋ ಹಾಗಿದೆ, ಈ ಮನೆಯಲ್ಲಿ ಏನೋ ನಡೀತಾ ಇದೆ ಎಂದು ಹೇಳಿಕೊಳ್ಳುತ್ತಾ ಇರುತ್ತಾರೆ. ಇಷ್ಟರಲ್ಲಿ Anamika ಮನೆಯಿಂದ ಹೊರಗೆ ಬರುತ್ತಾಳೆ. ಅನಾಮಿಕಳನ್ನು ನೋಡಿ ಊರಿನ ಜನರೆಲ್ಲರೂ ಭಯದಿಂದ ಓಡಿ ಹೋಗುತ್ತಾರೆ. ಏನಾಯ್ತು ನಿಮ್ಗೆ? ನನ್ನನ್ನು ನೋಡಿ ಯಾಕೆ ಅಷ್ಟೆಲ್ಲ ಭಯಪಡ್ತಾ ಓಡ್ತಾ ಇದ್ದೀರಾ, ಏನಾಯ್ತು ಎಂದು ಕರೆಯುತ್ತಾ ಇರುತ್ತಾಳೆ. ಆಗ ಶಾಂತಮ್ಮ ಅನ್ನುವ ಆಕೆ ಸ್ವಲ್ಪ ಧೈರ್ಯ ತಂದುಕೊಂಡು, Anamika, ಏನಿದೆಲ್ಲ ನಿಮ್ ಮನೆನಾ? ಎಲ್ಲ ಮಂಜಿನ ಜಾಗದಲ್ಲಿರುವ ಮನೆಯಾಗಿ ಬದಲಾಗಿದೆ. ಅದನ್ನ ನೋಡಿ ಜನರೆಲ್ರು ನೀವೇನೋ ಮಾಡ್ತಾ ಇದ್ದೀರಾ ಅಂತ ಭಯದಿಂದ ಓಡ್ತಾ ಇದ್ದಾರೆ. ನಿಜಕ್ಕೂ ಏನಮ್ಮ ಇದು? ಆಗ Anamika ಶಾಂತಮ್ಮನ ಹತ್ರ ಹೋಗಿ, ನೀವು ಭಯಪಡಬೇಕಾದ್ದೇನೂ ಇಲ್ಲ, ನೀವು ಜಾಗೃತಿಯಾಗಿರಿ ಅಷ್ಟೇ. ಅಂದ್ರೆ ನಾನು ಹೇಳೋದನ್ನ ಕೇಳಿ ಜಾಗೃತಿಯಾಗಿರಿ ಅಂತ ಇದ್ದೀನಿ ಎಂದು ನಡೆದ ವಿಷಯವೆಲ್ಲ ಹೇಳುತ್ತಾಳೆ Anamika. ಅದನ್ನು ಕೇಳಿ ಶಾಂತಮ್ಮ ಬಹಳ ಆಶ್ಚರ್ಯ ಹೋಗುತ್ತಾಳೆ. ಅಮ್ಮ, ಅದು ನಮ್ಗೂ ಚೂರು ಕೊಡಮ್ಮ, ಮನೆಯಲ್ಲಿ ನಿಜಕ್ಕೂ ಇರಲಾರ್ದೆ ಹೋಗ್ತಾ ಇದೀವಿ. ಈ ಬಿಸಿಲು ಹೇಗಿದೆ ಗೊತ್ತಲ್ಲ ಚಿಕ್ಕಮ್ಮ, ಅದನ್ನ ನಿಮ್ ಕೊಟ್ರೆ ನಮ್ಮನೆ ತಣ್ಣಗೆ ಹೇಗಿರುತ್ತೆ, ಅದನ್ನ ಹೊರಗೆ ತೆಗೆದ್ರೆ ಮತ್ತೆ ನಮ್ಮನೆ ಮಾಮೂಲಿಯಾಗೇ ಇರುತ್ತೆ. ಅಮ್ಮ, 2 ದಿನದವರೆಗೂ ನಿಮ್ಮನೆ ತಣ್ಣಗೆ ಇರುತ್ತೆ, 2 ದಿನವಾದ್ಮೇಲೆ ನಾನು ನಿಮ್ಗೆ ಕೊಡ್ತೀನಿ, ಆಗ ನಮ್ಮನೆ ಕೂಡ ತಣ್ಣಗಾಗುತ್ತಲ್ವಾ? ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಅದನ್ನ ತೆಗೆದುಕೊಂಡು ಬಂದು ಕೊಡುತ್ತಾ, ಚಿಕ್ಕಮ್ಮ, 2 ದಿನದ ನಂತರ ನನ್ನ ಐಸು ನಂಗೆ ತಿರುಗಿ ಕೊಡ್ಬೇಕು, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ ಹೇಳ್ತೀನಿ. ಅದಕ್ಕೆ ಶಾಂತಮ್ಮ ಸರಿ ಅನ್ನುತ್ತಾಳೆ. ಇನ್ನು ಅದನ್ನ ತೆಗೆದುಕೊಂಡು ಅವಳ ಮನೆಯಲ್ಲಿ ಇಡುತ್ತಾಳೆ. ಆ ಮಾರನೇ ದಿನಕ್ಕೆ ಅವರ ಮನೆ ಕೂಡ ಮಂಜಿನ ಮನೆ ಹಾಗೆ ಬದಲಾಗಿ ಹೋಗುತ್ತೆ. ಅದನ್ನು ನೋಡಿ ಶಾಂತಮ್ಮ ಕೂಡ ಸಂತೋಷ ಪಡುತ್ತಾಳೆ. ಊರಿನ ಜನರೆಲ್ಲರೂ ಕೂಡ ಇದನ್ನು ನೋಡುತ್ತಾರೆ. ವಿಷಯ ಏನು ಎಂದು ಎಲ್ಲರಿಗೂ ತಿಳಿಯುತ್ತದೆ. 2 ದಿನದ ನಂತರ ಮಾಯಾ ಮಂಜಿನ ಚೂರನ್ನು ಅನಾಮಿಕಳ ಹತ್ರ ತೆಗೆದುಕೊಂಡು ಬಂದು, ಅಮ್ಮ, ಈ ಪುಣ್ಯಮ್ಮ ಅನ್ನೋ ಹಾಗೆ ನಮ್ಮನೆ ತುಂಬಾ ತಣ್ಣಗೆ ಬದಲಾಗಿದೆ. ನಿಮ್ಗೆ ಕೊಟ್ಟ ಮಾತಿನ ಪ್ರಕಾರ 2 ದಿನದಲ್ಲಿ ತಂದ್ಕೊಟ್ಟಿದ್ದೀನಿ. ಬಹಳ ಜನ ಕೇಳ್ತಾ ಇದ್ದಾರೆ, ನೀವು ಕೊಡ್ತಿರೋ ಅಲ್ವೋ ನಿಮ್ಮಿಷ್ಟ. ಸರಿ ಚಿಕ್ಕಮ್ಮ, ಅದ್ರ ಬಗ್ಗೆ ನಾನು ಆಲೋಚಿಸ್ತೀನಿ ಬಿಡಿ ಎಂದು ಅನ್ನುತ್ತಾಳೆ Anamika. ಇಷ್ಟರಲ್ಲಿ ರಮೇಶ್ ಅಲ್ಲಿಗೆ ಬಂದು, Anamika, ಅದು ಯಾರಿಗೆ ಬೇಕೋ ಅವರಿಗೆ ಕೊಡು, ಮತ್ತೆ ನಮ್ಮ ಹತ್ರ ತಗೊಂಬ ಅಂತ ಹೇಳು. ಯಾಕೆಂದರೆ ಈ ಮನೆ ಎಷ್ಟು ದಿನ ಹೀಗಿರುತ್ತೋ ನಮ್ ಕೂಡ ಗೊತ್ತಿರ್ಬೇಕಲ್ಲ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಆ ಊರಿನ ಯಾರಿಗಾದರೂ ಆ ಮಂಜಿನ ಚೂರು ಬೇಕೋ ಅವರಿಗೆ ಅದನ್ನು ಕೊಡ್ತಾ ಇರ್ತಾರೆ ರಮೇಶ್ ಅನಾಮಿಕರು. ನೋಡುತ್ತಾ ಇರುವ ಹಾಗೆ ಊರೆಲ್ಲವೂ ಒಂದು ಮಂಜಿನ ಪ್ರಾಂತದ ಹಾಗೆ ಬದಲಾಗಿ ಹೋಗುತ್ತೆ. ನಿಜಕ್ಕೂ ಅದು ಬಿಸಿಲುಗಾಲನ ಚಳಿಗಾಲನ ಅನ್ನೋ ಹಾಗೆ ಇರುತ್ತೆ. ಜನರೆಲ್ಲರೂ ಬಹಳ ಸಂತೋಷ ಪಡುತ್ತಾ ಇರುತ್ತಾರೆ. ಹೊರಗೆ ಬಹಳಷ್ಟು ಬಿಸಿಲು ಇದ್ದಿದ್ದರೂ ಅಲ್ಲಿ ಮಾತ್ರ ಬಿಸಿಲು ನಿಜಕ್ಕೂ ಬಿಸಿಲು ಅನ್ನಿಸ್ತಾನೆ ಇರ್ಲಿಲ್ಲ. ಸರಿಯಾಗಿ ತಿಂಗಳು ಕಳೆದ ನಂತರ ಅನಾಮಿಕಳ ಮನೆ ಮಾಮೂಲು ಸ್ಥಿತಿಗೆ ಬರುತ್ತದೆ. Anamika, ಅಂದ್ರೆ ಇದರ ಮಹಿಮೆ 1 ತಿಂಗಳ ಕಾಲ ಇರುತ್ತೆ ಅನ್ನೋ ಮಾತು. ಈಗ ಅದು ಯಾರ ಹತ್ರನ ಹೋಗಿ ಹುಡುಕ್ಬೇಕು? ಏನೂ ಅಗತ್ಯವಿಲ್ಲ ರೀ, ಇದಕ್ಕೂ ಮೊದಲೇ ನನಗೆ ಕೈಗೆ ಬಂದಿದೆ. ಈ ದಿನ ಇದನ್ನ ಇಲ್ಲೇ ಇಡ್ತಾ ಇದ್ದೀನಿ. ಅದಕ್ಕೆ ಅವನು ಸರಿ ಅನ್ನುತ್ತಾನೆ. ಇನ್ನು ಬಹಳ ಸಮಯದ ನಂತರ, Anamika, ನಮ್ಮ ಅಮ್ಮ ಅಪ್ಪನ್ ಕೂಡ ಇಲ್ಲೇ ಕರ್ಕೊಂಬರೋಣ. ಈ ಬಿಸಿಲು ಕಾಲ ಊರಿನಲ್ಲಿ ಇದ್ದು ಆ ಮನೆಯಲ್ಲಿ ಹೇಗಿರ್ತಾರೆ ಹೇಳು. ಅದಕ್ಕೆ ಅವ್ರನ್ನ ಇಲ್ಲಿಗೆ ಕರ್ಕೊಂಬಂದ್ರೆ ಸ್ವಲ್ಪ ದಿನ ಅವರು ಕೂಡ ಸಂತೋಷವಾಗಿರ್ತಾರಲ್ಲ, ಏನಂತೀಯ? ಸರಿ ಕರ್ಕೊಂಬನ್ನಿ ಎಂದು ಉತ್ತರ ಹೇಳುತ್ತಾಳೆ. ಇನ್ನು ತಕ್ಷಣ ರಮೇಶ್ ತನ್ನ ಊರಿಗೆ ಹೊರಡುತ್ತಾನೆ. ತಾಯಿ ತಂದೆಯರ ಹತ್ರಕ್ಕೆ ಹೋಗಿ ವಿಷಯವೆಲ್ಲ ಹೇಳಿ ಅವರನ್ನು ಊರಿಗೆ ಕರ್ಕೊಂಡ್ಬರ್ಬೇಕು ಅಂತ ನಿರ್ಣಯಿಸಿಕೊಳ್ಳುತ್ತಾನೆ. ಅವರು ಆ ಮಾಯಾ ಮಂಜಿನ ಬಗ್ಗೆ ತಿಳಿದುಕೊಂಡು ಆಶ್ಚರ್ಯ ಹೋಗುತ್ತಾರೆ. ಅರೇ, ನೀನ್ ಹೇಳ್ತಾ ಇದ್ರೆ ನಿಜಕ್ಕೂ ಆ ಊರ್ ಹೇಗಿರುತ್ತೋ ನೋಡ್ಬೇಕು ಅನ್ನಿಸ್ತಾ ಇದೆ ಕಣೋ, ಬೇಗ ಕರ್ಕೊಂಡ್ ಹೋಗೋ. ಹೌದು ರಮೇಶು, ನಮ್ಮನ್ನ ಬೇಗ ಕರ್ಕೊಂಡ್ ಹೋಗು ಎಂದು ಅನ್ನುತ್ತಾರೆ. ಇನ್ನು ರಮೇಶ್ ಅವರನ್ನು ಕರೆದುಕೊಂಡು ಅವರ ಊರಿಗೆ ಹೊರಡುತ್ತಾನೆ. ಊರಿಗೆ ಕಾಲಿಟ್ಟ ತಕ್ಷಣ ಮಂಜಿನಿಂದ ತುಂಬಿದ ಮನೆಯನ್ನು ನೋಡಿ, ಅರೇ, ಸಿನಿಮಾದಲ್ಲಿ ತೋರಿಸ್ತಾರಲ್ಲ ದೊಡ್ಡ ದೊಡ್ಡ ಮಂಜಿನ ಮನೆ ಹಾಗಿದೆ ಕಣೋ. ನಿಜಕ್ಕೂ ಇದು ಹಳ್ಳಿನ ಅನ್ಸುತ್ತಾ ಇದೆ. ಅಬ್ಬೋ, ನನ್ಗೆ ಎಷ್ಟು ಸಂತೋಷವಾಗಿದೆಯೋ. ನಿಜವೇ ಕಣೋ, ಇಷ್ಟು ಮಂಜಿದ್ದರೂ ಕೂಡ ದೊಡ್ಡದಾಗಿ ಚಳಿ ಅನ್ನಿಸ್ತಾ ಇಲ್ಲ, ಬಿಸಿಲಿದ್ದರೂ ಬಿಸಿಲು ಅನ್ನಿಸ್ತಾ ಇಲ್ಲ. ತುಂಬಾ ಅದ್ಭುತವಾಗಿದೆ ಕಣೋ ಎಂದು ಎಲ್ಲರೂ ಅಂದುಕೊಳ್ಳುತ್ತಾರೆ. ಇನ್ನು ಹಾಗೆ ಮಾತನಾಡಿಕೊಳ್ಳುತ್ತಾ ಮನೆಗೆ ಸೇರಿಕೊಳ್ಳುತ್ತಾರೆ. Anamika ಅತ್ತೆ ಮಾವಯ್ಯನನ್ನು ನೋಡಿ ಆಹ್ವಾನಿಸುತ್ತಾಳೆ. ಶಾರದಾ ಆ ಮಾಯಾ ಮಂಜಿನ ಚೂರಿನ ಬಗ್ಗೆ ಅನಾಮಿಕಳ ಕೈಯಲ್ಲಿ ಹೇಳಿಸಿಕೊಂಡು ಆಶ್ಚರ್ಯ ಹೋಗ್ತಾ ಇರ್ತಾಳೆ. ಆ ಮಾಯಾ ಮಂಜಿನ ಚೂರನ್ನು ತೆಗೆದುಕೊಂಡು ಹಾಗೆ ನೋಡುತ್ತಾ ಇರುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಯಾರಿಗಾದ್ರೂ ಆ ಮಾಯಾ ಮಂಜಿನ ಚೂರು ಬೇಕೋ ಅದನ್ನು ಅವರು ತಗೊಂಡು ಹೋಗ್ತಾ ಇರ್ತಾರೆ. ಬಹಳ ದಿನ ಕಳೆಯುತ್ತಾ ಇರುವಾಗ ಆ ಊರಿನೊಳಗೆ ಅವನಿ ಅನ್ನುವ ಬಹಳ ಓದಿಕೊಂಡ ಹುಡುಗಿ ಬರುತ್ತಾಳೆ. ಅವನಿ ಆ ಊರೆಲ್ಲವನ್ನು ನೋಡಿ ಬಹಳ ಆಶ್ಚರ್ಯ ಹೋಗುತ್ತಾಳೆ. ಏನಿದೆಲ್ಲ ನಮ್ಮೂರೇನಾ, ಆಶ್ಚರ್ಯವಾಗಿದೆಯೇ ಅಂದುಕೊಳ್ಳುತ್ತಲೇ ತನ್ನ ಮನೆಗೆ ಸೇರಿಕೊಳ್ಳುತ್ತಾಳೆ. ಆಗ ಅವರ ತಂದೆ ತಾಯಿ ಹತ್ರ ವಿಷಯ ತಿಳಿದುಕೊಂಡು ಅನಾಮಿಕಳ ಹತ್ರ ಬರ್ತಾಳೆ. ಅಲ್ಲಿ ಅನಾಮಿಕಳ ಜೊತೆ ಮಾತನಾಡಿ ವಿಷಯವೆಲ್ಲ ತಿಳಿದುಕೊಳ್ಳುತ್ತಾಳೆ. ನೋಡಿ, ನೀವು ಅಂದುಕೊಂಡ ಹಾಗೆ ಅದು ಮಾಯಾ ಮಂಜಿನ ಚೂರೇನೂ ಅಲ್ಲ, ಅದೊಂದು ಕೆಮಿಕಲ್. ಅದನ್ನು ತಯಾರಿಸಲಿಕ್ಕೆ ಬಹಳ ಸಮಯ ಹಿಡಿಯುತ್ತೆ. ಆದ್ರೆ ಅದು ಇಲ್ಲಿಗೆ ಹೇಗೆ ಬಂತೋ ಅರ್ಥವಾಗ್ತಾ ಇಲ್ಲ. ಇದರ ಸ್ವಭಾವವೇನು ಅಂತಂದ್ರೆ, ಇದು ಯಾವ ಜಾಗದಲ್ಲಿ ಇಟ್ರೋ ಆ ಜಾಗವನ್ನೆಲ್ಲ ತಣ್ಣಗೆ ಮಾಡುತ್ತೆ. ಎಷ್ಟು ದಿನ ಇಟ್ರೆ ಅಷ್ಟು ತಣ್ಣಗೆ ಬದಲಾಗುತ್ತೆ ಅಷ್ಟೇ. ಫ್ರಿಡ್ಜ್ ಅಲ್ಲಿ ಹೇಗೆ ಕೂಲಿಂಗ್ ಆಗುತ್ತೋ ಇದು ಕೂಡ ಕೂಲಿಂಗ್ ಮಾಡ್ತಾ ಇರುತ್ತೆ. ಆ ಮಾತನ್ನು ಕೇಳಿ ಅವರೆಲ್ಲ ಆಶ್ಚರ್ಯ ಹೋಗುತ್ತಾರೆ. ಅದೇ ವಿಷಯವನ್ನು ಊರಿನೆಲ್ಲವರಿಗೂ ಕೂಡ ಹೇಳುತ್ತಾರೆ. ಆದ್ರೆ ಅವರು ಯಾರೂ ನಂಬುವುದಿಲ್ಲ. ನನ್ ಮಾತನ್ನ ನಂಬದೇ ಇದ್ರೂ ಪರವಾಗಿಲ್ಲ, ಆದ್ರೆ ಈ ಕೆಮಿಕಲ್ ನಿಂದ ವೈರಸ್ ಬರುವ ಅವಕಾಶವಿದೆ. ಯಾಕೆಂದರೆ ಹೆಚ್ಚು ಕಾಲ ಮಂಜಿರುವ ಕಾಲದಲ್ಲಿ ವೈರಸ್ ಹೆಚ್ಚಾಗ್ತಾ ಇರುತ್ತೆ. ಆದ್ರಿಂದ ಮಕ್ಕಳಿಗೆ ಶೀತ ನೆಗಡಿ ಅಂತದ್ದು ಬರ್ತಾ ಇರುತ್ತೆ. ಅದನ್ನ ನಿವಾರಿಸೋದಕ್ಕೆ ನಾನೊಂದು ದೊಡ್ಡ ಸಲಹೆ ಕೊಡ್ತೀನಿ ಎಂದು ಅನ್ನುತ್ತಾಳೆ. ಆಗ ಅವರೆಲ್ಲರೂ ಆ ಸಲಹೆ ಕೊಡು ಅಂತ ಹೇಳುತ್ತಾರೆ. ಆಕೆ ಅವರೆಲ್ಲರಿಗೂ ಮತ್ತೊಂದು ಕೆಮಿಕಲ್ ಕೊಟ್ಟು ಇದನ್ನು ಮನೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳುತ್ತಾಳೆ. ಅವರು ಹಾಗೆ ಮಾಡುತ್ತಾರೆ. ಅದರಿಂದ ವೈರಸ್ ಏನು ಅವರ ಗ್ರಾಮಕ್ಕೆ ಸೇರುವುದಿಲ್ಲ. ಮಂಜಿನ ಚೂರನ್ನು ಉಪಯೋಗಿಸಿಕೊಳ್ಳುತ್ತಾ ಮಂಜಿನ ಮನೆಯಲ್ಲಿ ನಿವಾಸಿಸುತ್ತಾ ಇರುತ್ತಾರೆ ಆ ಊರಿನವರೆಲ್ಲರೂ. ಹಾಗೆ ಕೆಲವು ದಿನಕ್ಕೆ ಆ ಊರಿನ ಹೆಸರೇ ಬದಲಾಗಿ ಹೋಗುತ್ತೆ. ಮಂಜಿನೂರು ಅಂತ ಎಲ್ಲರೂ ಕರೀತಾ ಇರ್ತಾರೆ. ಏನೇನಾದ್ರೂ ಸರಿ, ಅವರಿಗೆ ಬಿಸಿಲು ಕಾಲದ ತೊಂದರೆ ಇಲ್ಲದೆ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಅಂತಹ ಮಾಯಾ ಮಂಜಿನ ಚೂರು ನಮಗೆ ಸಿಕ್ಕಿದರೆ ಈ ಬಿಸಿಲು ಕಾಲದಲ್ಲಿ ಎಷ್ಟೋ ಉಪಶಮನ ಹೊಂದಬಹುದು. ನೀವೇನಂತೀರಾ? ಕಾಮೆಂಟ್ ಮಾಡಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಅದು ಒಂದು ಮೂಲೆಯಲ್ಲಿರುವ ಕುಗ್ರಾಮ. ಅಲ್ಲಿ ಸೌಕರ್ಯಗಳು ಬಹಳ ಕಡಿಮೆ ಇರುತ್ತೆ. ಆದರೆ ಅಂತಹ ಪ್ರದೇಶಕ್ಕೆ ಒಂದು ದಿನ ಒಂದು ದೊಡ್ಡದಾದ ವ್ಯಾನ್ ಬಂದು ನಿಲ್ಲುತ್ತದೆ. ಅಲ್ಲಿರುವ ಜನರೆಲ್ಲರೂ ವಿಚಿತ್ರವಾಗಿ ಅದನ್ನ ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ ಒಂದು ಕಾರ್ ಬರುತ್ತೆ. ಆ ಕಾರಿನೊಳಗಿಂದ ಶಾರದಾ, Anamika ಅನ್ನುವ ಅತ್ತೆ ಸೊಸೆಯರು ಇಳಿಯುತ್ತಾರೆ. ಅವರು ಬರುವುದನ್ನ ನೋಡಿ ಜನರೆಲ್ಲರೂ ಕೂಡ ಮತ್ತಷ್ಟು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಏನಾದ್ರೂ ತಿನ್ನೋದಕ್ಕೆ ಕೊಡ್ತಾರ ಏನೋ ಎಂದು ಆಸೆಯಿಂದ ಎದುರು ನೋಡ್ತಾ ಇರ್ತಾರೆ. ನೋಡಿ, ಇಲ್ಲಿರುವವರೆಲ್ಲರೂ ಕೂಡ ಬೇಸಿಗೆ ಕಾಲದಲ್ಲಿ ಬಹಳ ಕಷ್ಟ ಪಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತು. ನಿಮ್ಗಾಗಿ ಇಷ್ಟು ದೂರ ಬಂದಿದ್ದೀವಿ, ನಿಮಗೆ ಸಹಾಯ ಮಾಡ್ಬೇಕು ಅಂತ ಬಂದ್ವಿ. ಆಗ ಅಲ್ಲಿ ಇರುವ ರಂಗಯ್ಯ, ಏನ್ ಸಹಾಯ ಮಾಡಕ್ ಬಂದ್ರಮ್ಮ?
ಸ್ವಲ್ಪ ಅನ್ನ ಕೊಟ್ಟು ಹೋಗ್ತೀರಾ ಅಷ್ಟೇ ಅಲ್ವಾ? ನಮ್ಮ ಪರಿಸ್ಥಿತಿ ಇಲ್ಲಿ ತುಂಬಾ ದಾರುಣವಾಗಿದೆ. ಬೇಸಿಗೆ ಕಾಲ ಬಂದ್ರೆ ಎಲ್ಲಿಗೂ ಹೋಗಲಾರ್ದ ಪರಿಸ್ಥಿತಿ. ಹೊಟ್ಟೆ ತುಂಬಬೇಕಂದ್ರೆ ರೆಟ್ಟೆ ಆಡಿಸ್ಬೇಕು, ಇಲ್ಲಾಂದ್ರೆ ಆ ದಿನ ಹಸುವೆಂದಿರ್ಬೇಕು. ಬೇಸಿಗೆಯಿಂದ ಯಾರು ಸರಿಯಾಗಿ ಕೆಲ್ಸಕ್ಕೆ ಹೋಗ್ಲಾರ್ದೆ ಹೋಗ್ತಿದೀವಮ್ಮ. ಕೆಲ್ಸಕ್ ಹೋದ್ರು ಪ್ರಶಾಂತವಾಗಿ ಮನೆಗ್ ಬಂದು ವಿಶ್ರಾಂತಿ ತಗೊಳ್ಳಾರ್ದೆ ಹೋಗ್ತಾ ಇದೀವಿ. ಕೆಲಸದಲ್ಲಿ ಎಷ್ಟು ಬಿಸಿ ಇರುತ್ತೋ ಮನೆಯಲ್ಲಿ ಕೂಡ ಅಷ್ಟೇ ಬಿಸಿ ಇರುತ್ತೆ ಎಂದು ಹೇಳುತ್ತಾ ಇರುವಾಗಲೇ ಇಷ್ಟರಲ್ಲಿ ಶಾರದಮ್ಮ ಅನ್ನುವ ಒಬ್ಬಾಕೆ, ನಮ್ಮದೆಲ್ಲ ಬರೀ ಶೀಟಿನ ಮನೆ, ಅದ್ರ ಮೇಲೆ ತಣ್ಣಗಿರ್ಬೇಕು ಅಂತ ಏನ್ ಹಾಕೊಂಡ್ರು ಆ ಎದುರುಗಾಳಿಗೆ ಹೊರಟೋಗುತ್ತೆ. ಬೇಸಿಗೆ ಬಂದ್ರೆ ನಮ್ಗೆ ನರಕನೆ. ಆ ಮಾತನ್ನು ಕೇಳಿದ ಶಾರದಾ, ನೋಡಿ, ನಿಮ್ಮ ಕಷ್ಟವನ್ನು ಸ್ವಲ್ಪವಾದ್ರೂ ತಗ್ಗಿಸ್ಲಿಕ್ಕೆ ನಾವು ಇಲ್ಲಿವರೆಗೆ ಬಂದ್ವಿ. ಮಗ ರಮೇಶು, ಶೇಖರ್ ಇಬ್ರು ಸೇರಿ ವ್ಯಾನ್ ನಲ್ಲಿರುವುದನ್ನ ಕೆಳಗಿಳಿಸಿ ಎಂದು ಹೇಳಿದ್ದರಿಂದ ಇನ್ನು ಅವರಿಬ್ರು ವ್ಯಾನ್ ನಲ್ಲಿರುವ ಬ್ಯಾಂಬೂ ಕೂಲರ್ಸ್ ಎಲ್ಲರವನ್ನು ಕೆಳಗಿಳಿಸುತ್ತಾರೆ. ಅದನ್ನು ನೋಡಿ ಅಲ್ಲಿರುವ ಜನರೆಲ್ಲರೂ ಇದರಿಂದ ನಾವೇನ್ ಮಾಡ್ಕೋಬೇಕು ಅನ್ನೋ ಹಾಗೆ ನೋಡ್ತಾ ಇರ್ತಾರೆ. ಯಾಕೆ ರೀ ಇದು, ಇದರಿಂದ ನಮ್ಗೇನ್ ಉಪಯೋಗ ಬರುತ್ತೆ? ಸ್ವಲ್ಪ ನಮ್ಗೇನಾದ್ರೂ ಉಪಯೋಗವಾಗರ್ದು ಕೊಡ್ಬಾರ್ದಾ? ನೋಡಿ, ನಾನು ಬಡವರಿಗಾಗಿ ಇದನ್ನು ಸ್ವಯಂವಾಗಿ ನನ್ನ ಕೈಯಿಂದ ತಯಾರು ಮಾಡಿದ್ದೀನಿ. ಇದು ನಿಮ್ಗೆ ಬಹಳ ಉಪಯೋಗಕ್ಕೆ ಬರುತ್ತೆ. ಇದು ಬ್ಯಾಂಬೂ ಕೂಲರ್ಸ್. ವಿದ್ಯುತ್ತಿನ ಅಗತ್ಯವಿಲ್ಲದೆ ಕೇವಲ ಅಯಸ್ಕಾಂತದ ಶಕ್ತಿಯಿಂದ ಒಳಗಡೆ ಇರುವ ಫ್ಯಾನು ತಿರುಗುತ್ತೆ. ಅದು ಪಕ್ಕದಲ್ಲೇ ಇರುವ ಬಟ್ಟೆನ ಒದ್ದೆ ಮಾಡುತ್ತೆ. ಅದು ಹಾಗೆ ತಣ್ಣನೆಯ ಗಾಳಿಯ ಹಾಗೆ ಬದಲಾಗಿ ಹೊರಗೆ ಬರುತ್ತೆ. Anamika ಮಾತುಗಳೆಲ್ಲ ಅವರಿಗೆ ಆಶ್ಚರ್ಯವಾಗಿ ಅನ್ನಿಸಿ ಹಾಗೆ ನೋಡ್ತಾ ಇರ್ತಾರೆ. Anamika ಒಂದು ಅಯಸ್ಕಾಂತ ತಂದು ಅವರಿಗೆ ತೋರಿಸ್ತಾ ಇರ್ತಾಳೆ. ಇಲ್ ನೋಡಿ, ಈಗ ಒಳಗಡೆ ಒಂದು ಅಯಸ್ಕಾಂತ ಇದೆ. ಇಲ್ ನೋಡಿ, ನನ್ನ ಕೈಯಲ್ಲಿರುವ ಅಯಸ್ಕಾಂತವನ್ನ ಈ ಬ್ಯಾಂಬೂ ಕೂಲರ್ಸ್ ಮೇಲೆ ಇಡ್ತೀನಿ. ಈಗ ಏನ್ ನಡೆಯುತ್ತೋ ನೀವೇ ನೋಡಿ ಎಂದು ಅದನ್ನ ಅಲ್ಲಿಡುತ್ತಾಳೆ. ಅಷ್ಟೇ, ಆಕೆಯಲ್ಲೇ ಅಯಸ್ಕಾಂತವನ್ನು ಹಾಗೆ ಇಟ್ಟಳೋ ಇಲ್ವೋ, ಒಳಗಡೆಯಿಂದ ಫ್ಯಾನ್ ತಿರುಗೋದಕ್ಕೆ ಶುರುವಾಗತ್ತೆ. ಅಲ್ಲಿ ತಣ್ಣನೆ ಗಾಳಿ ಬರ್ತಾ ಇರುತ್ತೆ. ಅವರೆಲ್ಲರೂ ಅದನ್ನು ನೋಡಿ ಬಹಳ ಆನಂದ ಪಡುತ್ತಾ ಚಪ್ಪಾಳೆ ಹೊಡಿತಾ ಇರ್ತಾರೆ. ಒಳಗಡೆ ಕೆಲವು ನೀರಿದೆ ಅಂತ ನಮಗ ಅರ್ಥವಾಯ್ತು. ನೀರಾಗಿ ಹೋದ್ರೆ ಮತ್ತೆ ಸುರಿಬೇಕು ಅಲ್ವಾ ಎಂದು ಅವನು ಹೇಳುತ್ತಾ ಇರುವಾಗಲೇ, ನೀವು ಹೇಳಿದ್ದು ಚೆನ್ನಾಗೇ ಇದೆ ಹೊರತು ಬಿಸಿಲು ಕಾಲ ನಮಗೆ ನೀರಿಗೆ ತುಂಬಾ ಕಷ್ಟವಾಗಿದೆ ಅಂತದು ಇದನ್ ತಗೊಂಡು ನಮ್ಗೆ ಉಪಯೋಗವೇನಿದೆ? ಕರೆಂಟ್ ಬಿಲ್ ಒಂದೇ ಬಾರ್ದೇ ಇರ್ಬೋದೇನೋ ಅಷ್ಟೇ ಅಲ್ವಾ? ನೋಡಿ, ಇದನ್ನ ಒಂದ್ಸಲ ತುಂಬಿಸಿದ್ರೆ ಸಾಕು, ಒಂದು ತಿಂಗಳವರೆಗೆ ನೀರು ಹಾಕಬೇಕಾದ ಅಗತ್ಯವಿಲ್ಲ. ಆ ಮಾತನ್ನು ಕೇಳುತ್ತಲೇ ಅಲ್ಲಿರುವವರೆಲ್ಲ ಮತ್ತಷ್ಟು ಸಂತೋಷ ಪಡುತ್ತಾರೆ. Anamika ಶಾರದಾ ಅವರೆಲ್ಲರಿಗೂ ಬ್ಯಾಂಬೂ ಕೂಲರ್ಸ್ ಅನ್ನ ಹಂಚುತ್ತಾರೆ. ಎಲ್ಲರೂ ಅನಾಮಿಕಳ ಹೆಸರು ತಿಳಿದುಕೊಂಡು ಅನಾಮಿಕಳಿಗೆ ಜೈ, ಅನಾಮಿಕಳಿಗೆ ಜೈ ಅನ್ನುತ್ತಾ ಜೈ ಜೈ ಹಾಕ್ತಾ ಇರ್ತಾರೆ.
ಬೇಡ, ಮತ್ತೇನು ಪರವಾಗಿಲ್ಲ, ನನ್ಗೆ ನೀವ್ಯಾರು ಹೊಗಳಬೇಡಿ, ನನ್ಗೆ ಈ ಹೊಗಳಿಕೆ ಅಂತದ್ದು ಇಷ್ಟವಿಲ್ಲ ಎಂದು ಹೇಳ್ತಾ ಇರ್ತಾಳೆ Anamika. ಇಷ್ಟರಲ್ಲಿಯೇ ಅಲ್ಲಿಗೆ ಅತ್ತೆ ಬಂದು ಹೀಗಂತಾಳೆ, Anamika, ಹಾಗೆ ಕನ್ಸು ಕಂಡಿದ್ ಸಾಕು, ಒಂದ್ಸಲ ನಿದ್ರೆಯಿಂದೇಳು ಎಂದು ಕರೆಯುತ್ತಲೇ Anamika ಒಂದೇ ಸಲಕ್ಕೆ ನಿದ್ರೆಯಿಂದ ಹೇಳುತ್ತಾಳೆ. ಅತ್ತೆ, ಬಂಗಾರದಂತ ಕನ್ಸತ್ತೆ, ನಾವೆಲ್ರೂ ಒಂದು ಕುಗ್ರಾಮಕ್ಕೆ ಸೇರ್ಕೊಂಡಿದ್ದೀವಂತೆ, ಅಲ್ಲಿರುವವರೆಲ್ಲರಿಗೂ ಬ್ಯಾಂಬೂ ಕೂಲರ್ಸ್ ನ ಬಹುಮಾನವಾಗಿ ಕೊಡ್ತಾ ಇದ್ದೀವಂತೆ ಅತ್ತೆ, ಒಳ್ಳೆ ಕನ್ಸು. ಕನಸು ಆಮೇಲೆ ಹೊರತು ಮೊದಲು ಆ ಬ್ಯಾಂಬೂ ಕೂಲರ್ಸ್ ಅನ್ನ ಮೇಲಿಟ್ಟಿಟ್ಟಿದ್ದೀನಿ, ಬೇಗ ತಯಾರಾಗಿ ಬಂದ್ರೆ ಉಳಿದ ಕೆಲಸ ಮಾಡೋಣ. Anamika ಸರಿ ಅತ್ತೆ ಎಂದು ಹೇಳುತ್ತಾಳೆ. ಇನ್ನು ಎಲ್ಲರೂ ಸೇರಿ ಅದನ್ನು ತೆಗೆದುಕೊಂಡು ಆ ಗ್ರಾಮಕ್ಕೆ ಸೇರಿಕೊಳ್ಳುತ್ತಾರೆ. ಆದರೆ ಅಲ್ಲಿ ಅವರು ಅಂದುಕೊಂಡ ಪರಿಸ್ಥಿತಿ ಏನೂ ಇರುವುದಿಲ್ಲ. ಎಲ್ಲರೂ ಕೂಡ ಮಹಡಿ ಮನೆಯಲ್ಲೇ ಇರ್ತಾರೆ. ಪ್ರತಿಯೊಬ್ಬರಿಗೆ ಮನೆಯಲ್ಲಿ ಎಸಿ ಕೂಡ ಇರುತ್ತೆ. ಅದೆಲ್ಲ ನೋಡಿ ಶಾರದಾ Anamika ಆಶ್ಚರ್ಯ ಹೋಗುತ್ತಾರೆ. ಅತ್ತೆ, ಇಲ್ಲಿ ಪರಿಸ್ಥಿತಿ ಅಂತ ಬದಲಾಗಿದೆ. ಎಲ್ರು ಕೂಡ ಒಳ್ಳೆ ಮನೆ ಕಟ್ಕೊಂಡು ಎಸಿ ಕೂಡ ಇಟ್ಕೊಂಡಿದ್ದಾರೆ. ಒಂದು ಕಾಲದ ಹಾಗೆ ಇಲ್ಲ. ಈಗ ನಾವು ಇದನ್ನ ಬಹುಮಾನವಾಗಿ ಕೊಡ್ಬೇಕು ಅಂದ್ರೆ ಅವ್ರು ಅದಕ್ಕೆ ಖಂಡಿತ ಒಪ್ಕೊಳ್ಳಲ್ಲ ಅನ್ಸುತ್ತೆ. ಹೌದು, ಈಗ ಹೇಳಿದ್ರೆ ನಮ್ನ ಹೊಡೆದ್ರು ಹೊಡಿತಾರೆ. ಯಾಕೆ ಬಂತು ಗಲಾಟೆ, ಇಲ್ಲಿಂದ ನಾವು ಮನೆಗೆ ಹೋಗೋದೊಳ್ಳೇದು. ಇಷ್ಟರಲ್ಲಿಯೇ ಕೆಲವು ವ್ಯಕ್ತಿಗಳು ಅಲ್ಲಿಗೆ ಬರುತ್ತಾರೆ. ಅವರು ವಿಷಯ ಏನು ಎಂದು ತಿಳಿದುಕೊಳ್ಳುತ್ತಾರೆ. ನಾನು ಕಷ್ಟಪಟ್ಟು ಇದನ್ನ ತಯಾರು ಮಾಡಿದ್ದೀನಿ ರೀ, ಇದು ಬ್ಯಾಂಬೂ ಕೂಲರ್ಸು ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದರಿಂದ ನಿಮಗೆ ಕರೆಂಟ್ ಬಿಲ್ ಕೂಡ ಇರೋದಿಲ್ಲ. ಮೇಲಾಗಿ ದಿನವೂ ಇದರಲ್ಲಿ ನೀರು ಸುರಿಯಬೇಕಾದ ಅಗತ್ಯವೂ ಇಲ್ಲ. ತಿಂಗಳಿಗೆ ಒಂದು ಸಲ ನೀರು ಸುರಿದ್ರೆ ಸಾಕು. ಆ ಮಾತನ್ನು ಕೇಳಿ ಅವನು ಒಂದು ಸಲ ಇದು ಹೇಗೆ ಕೆಲಸ ಮಾಡುತ್ತೋ ತೋರಿಸಿ ಅಂತ ಕೇಳ್ತಾನೆ. ಆಗ Anamika ಸರಿ ಎಂದು ಹೇಳಿ ಅಯಸ್ಕಾಂತವನ್ನು ಅದರ ಮೇಲೆ ಇಟ್ಟು ಅದರ ಕೆಲಸವನ್ನು ತೋರಿಸುತ್ತಾಳೆ. ತಣ್ಣನೆಯ ಗಾಳಿ ಅದರಿಂದ ಬರ್ತಾ ಇರೋದ್ರಿಂದ ಅವನು ಬಹಳ ರಿಲ್ಯಾಕ್ಸ್ ಆಗ್ತಾ ಇರ್ತಾನೆ. ತುಂಬಾ ವಿಚಿತ್ರವಾಗಿದೆ, ಇದನ್ನು ನೀವು ಎಷ್ಟಕ್ಕೆ ಮಾರ್ತೀರಾ? ನೀವು ತೊಂದರೆ ಪಡ್ತಾ ಇದ್ದೀರಾ, ಇದು ಮಾರೋದಿಕ್ಕ ಎಂದು ಹೇಳುತ್ತಾ ಇರುವಾಗ ಶಾರದಾ ಮಧ್ಯದಲ್ಲೇ ಅಡ್ಡಕ್ ಬಂದು, ಮಾರೋದಕ್ಕೆ ರೀ, ಇದು ಕೇವಲ 1500 ರೂಪಾಯಿ ಮಾತ್ರವೇ ಅಂತ ಹೇಳ್ತಾಳೆ. ಆ ಮಾತಿಗೆ ಅವನು ಇದು ಬಹಳ ಕಡಿಮೆ ರೇಟು ಎಂದು ಅದನ್ನ ತಕೊಂಡು ಹೋಗ್ತಾನೆ. ಇನ್ನು ಅವನು ಸುತ್ತಮುತ್ತಲಿನವರಿಗೆ ಕೂಡ ಹೇಳುತ್ತಾನೆ. ಅಲ್ಲಿಗೆ ಬಹಳ ಜನ ಬಂದು ಅದನ್ನು ತಗೊಂಡು ಹೋಗ್ತಾ ಇರ್ತಾರೆ. ಅದನ್ನು ಮಾರಿದ್ದಕ್ಕೆ Anamika ಅವರಿಗೆ ತುಂಬಾ ದುಡ್ಡು ಬರುತ್ತೆ. ಅತ್ತೆ ಅದನ್ನ ಲೆಕ್ಕ ಮಾಡಿಕೊಳ್ಳುತ್ತಾ, ನಾವು ಇದನ್ನ ತಯಾರು ಮಾಡಿದಕ್ಕಿಂತ ಎಲ್ಲ ಖರ್ಚು ಹೋಗಿ ನಮಗೆ 3 ಪಟ್ಟು ಲಾಭ ಬಂದಿದೆ. ನಿಜಕ್ಕೂ ಈ ವ್ಯಾಪಾರದ ಬಗ್ಗೆ ಮೊದಲೇ ಏಕೆ ಆಲೋಚನೆ ಬರ್ಲಿಲ್ಲ ಅಂತ ಈಗ ದುಃಖ ಪಡ್ತಾ ಇದ್ದೀನಿ. ಅತ್ತೆ, ನೀವು ದುಃಖ ಪಡೋದೇನೋ ಹೊರತು ನಾನು ಮಾತ್ರ ಬಹಳ ದುಃಖ ಪಡ್ತಾ ಇದ್ದೀನಿ. ನಿಜಕ್ಕೂ ನಾನು ಇದನ್ನ ಬಡವರಿಗೆ ಉಚಿತವಾಗಿ ಹಂಚ್ಬೇಕು ಅಂದ್ಕೊಂಡಿದ್ದೆ, ಆದ್ರೆ ನೀವೇನೋ ಇದನ್ನ ದುಡ್ಡಿಗಾಗಿ ಮಾರ್ಬಿಟ್ರಿ. ನೋಡ Anamika, ನೀನು ಒಳ್ಳೆ ಒಳ್ಳೆ ಅಂದ್ಕೊಂಡಿದೀಯಾ, ಆದರೆ ಅವರ ಪರಿಸ್ಥಿತಿ ನೋಡಿದ್ರೆ ನೀನು ಹೇಳಿದ ಹಾಗೆ ಏನೂ ಇಲ್ಲ. ನಮಗಿಂತ ಒಳ್ಳೆ ಒಳ್ಳೆ ಮನೆ ಕಟ್ಕೊಂಡಿದ್ದಾರೆ ಅವರೆಲ್ಲ. ಅಂದ್ರೆ ಇವರತ್ರ ಎಷ್ಟೋ ಸ್ವಲ್ಪ ದುಡ್ಡಿದೆ ಅಂತಾನೆ ಅಲ್ವಾ? ಈಗ ಇವರು ನಮಗೆ ಕೊಟ್ಟ ದುಡ್ಡಿನಿಂದ ನಾವು ಮತ್ತಷ್ಟು ಬ್ಯಾಂಬೂ ಕೂಲರ್ಸ್ ತಯಾರು ಮಾಡಿ ನೀನು ಅಂದುಕೊಂಡ ಹಾಗೆ ಬಡವರಿಗೆ ಹಂಚೋಣ.
ಆ ಮಾತಿಗೆ Anamika ಬಹಳ ಸಂತೋಷ ಪಡುತ್ತಾಳೆ. ನನ್ನನ್ನು ಕ್ಷಮಿಸಿ ಅತ್ತೆ, ನಾನು ನಿಮ್ಮನ್ನು ಬಹಳ ಕಡಿಮೆಯಾಗಿ ಅರ್ಥ ಮಾಡ್ಕೊಂಡೆ. ನಿಜವಾಗಿಯೂ ಇವರಿಗೆ ಉಚಿತವಾಗಿ ಕೊಡಬೇಕು ಅನ್ನುವ ಪರಿಸ್ಥಿತಿ ಏನೂ ಇಲ್ಲ. ಈಗ ಬಂದ ದುಡ್ಡಿನಿಂದ ಇನ್ನೂ ಬಹಳ ಬ್ಯಾಂಬು ಕೂಲರ್ಸ್ ತಯಾರು ಮಾಡಿ ನಾವು ಬಡವರಿಗೆ ಉಚಿತವಾಗಿ ಹಂಚೋಣ. ಇನ್ನು ಅವರಿಬ್ಬರು ಕೂಡ ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika, ರಮೇಶ್, ರಮೇಶ್ ತಮ್ಮ ಶೇಖರ್ ಮೂವರು ಮತ್ತೆ ಹೊಸ ಕೂಲರ್ ತಯಾರು ಮಾಡುವುದಕ್ಕಾಗಿ ಬ್ಯಾಂಬೂಸ್ ಕೋಲು ತರೋದಕ್ಕೆ ಮಾರ್ಕೆಟ್ಗೆ ಹೋಗ್ತಾರೆ. Anamika ಅವರಿಗೆ ಬೇಕಾದ ಬ್ಯಾಂಬೂ ಸ್ಟಿಕ್ಸ್ ಅನ್ನ ತಗೋತಾರೆ. ಇನ್ನು ಅವರು ಮನೆಗೆ ತೆಗೆದುಕೊಂಡು ಬಂದ ನಂತರ ಅತ್ತೆ ಸೊಸೆಯರಿಬ್ಬರು ಕೂಡ ಬ್ಯಾಂಬೂ ಕೂಲರ್ಸ್ ನ ತಯಾರು ಮಾಡ್ತಾ ಇದ್ರೆ ಶಾರದಳ ಮಕ್ಕಳಿಬ್ಬರು ರಮೇಶ್, ಶೇಖರ್ ಅವರಿಗೆ ಸಹಾಯ ಮಾಡ್ತಾ ಇರ್ತಾರೆ. ಇನ್ನು ಇದೆಲ್ಲ ಹೀಗಿರುವಾಗ ಶಾರದಳ ಗಂಡ ಪ್ರಸಾದ್ ಪೇಪರ್ ಓದ್ತಾ ಇರುವಾಗ ಆ ಪೇಪರ್ ಅಲ್ಲಿ ಹೀಗೆ ಬರ್ದಿರುತ್ತೆ. ಹೊಸ ಹಳ್ಳಿ ಅನ್ನುವ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಏರ್ಪಟ್ಟಿದೆ. ಜನರು ನೀರಿಗಾಗಿ ಬಹಳ ಕಷ್ಟಪಡ್ತಾ ಇದ್ದಾರೆ. ಆದ್ರೂ ಅಲ್ಲಿರುವ ಜನರೆಲ್ಲರೂ ಬಡವರಾಗಿರುವುದು ಗಮನಾರ್ಹ. ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಏನು ಇರೋದಿಲ್ಲ, ಆದರೆ ಚಿಕ್ಕ ಚಿಕ್ಕ ಮನೆಗಳೇ ಇರುತ್ತೆ. ಅವರ ಊರಿಗೆ ಕೆರೆ ಬೇಕು, ದಾನಿಗಳು ಯಾರಾದ್ರೂ ಇದ್ರೆ ಮುಂದಕ್ಕೆ ಬರಬೇಕು ಎಂದು ಆ ಊರಿನವರು ಕೋರ್ಕೋತಾ ಇದ್ದಾರೆ ಎಂದು ಪ್ರಸಾದ್ ಓದುತ್ತಾನೆ. ಅದು ಓದಿದ ಪ್ರಸಾದನಿಗೆ ಒಂದು ಒಳ್ಳೆ ಆಲೋಚನೆ ಬರುತ್ತೆ. ತಕ್ಷಣ Anamika ಅವರ ಹತ್ರಕ್ಕೆ ಹೋಗುತ್ತಾನೆ. ಅವರಿಗೆ ಪೇಪರ್ ಅಲ್ಲಿರುವುದರ ಬಗ್ಗೆ ಓದಿ ವಿವರವಾಗಿ ಹೇಳ್ತಾನೆ. ಅಂದ್ರೆ ನಾವು ಆ ಗ್ರಾಮ ಜನರಿಗೆ ಇದೆಲ್ಲ ಉಚಿತವಾಗಿ ಕೊಡೋಣ ಕೊಡೋಣ ಹೊರತು ಪಾಪ ಅವ್ರಿಗೆ ನೀರಿನ ಸಮಸ್ಯೆ ಇದೆಲ್ಲ, ಒಂದು ಕೆರೆನ ನಾವೇ ಯಾಕೆ ಕಟ್ಟಿಸಿ ಕೊಡಬಾರ್ದು? ಅಪ್ಪ, ಕೆರೆ ಹಾಕ್ಸೋದು ಅಂದ್ರೆ ಬಹಳ ಖರ್ಚಿಂದ ಕೂಡಿದ ಕೆಲ್ಸ ಅಪ್ಪ, ಅದು ನಮ್ಮಿಂದಾಗಲ್ಲ. ಬೇಕು ಅಂದ್ರೆ ಒಂದು ಬೋರಿಂಗ್ ಆದ್ರೆ ಹಾಕಿಸ್ಬೋದು. ಬೋರಿಂಗ್ ಹೋಗಿದ್ರೆ ಚೆನ್ನಾಗೇ ಇದೆ, ಆದ್ರೆ ಅದ್ರಲ್ಲಿ ಒಳ್ಳೆ ನೀರು ಬರದೆ ಉಪ್ಪು ನೀರು ಬಂದ್ರೆ ಅದು ಕುಡಿಯೋದಕ್ ಕೂಡ ಕೆಲ್ಸಕ್ಕೆ ಬರಲ್ವಲ್ಲ. ಕುಡಿಯೋದಕ್ಕೆ ಕೆಲಸಕ್ಕೆ ಬಾರದೇ ಇದ್ರು ಅವರ ಅವಸರಕ್ಕೆ ಅಗತ್ಯ ಬರುತ್ತಲ್ಲ. ಸ್ವಲ್ಪ ಮಟ್ಟಿಗೆ ನಾವು ಅವರಿಗೆ ಒಳ್ಳೆಯದು ಮಾಡಿದವರೇ ಆಗ್ತೀವಿ. ಒಂದ್ ವೇಳೆ ಸಿಹಿ ನೀರು ಬಂದ್ರೆ ಮತ್ತೆ ಇನ್ನೊಂದೆರಡು ಬೋರ್ ಹಾಕ್ಸೋಣ, ಸ್ವಲ್ಪವರೆಗೂ ಅವರಿಗೆ ನೀರಿನ ಸಮಸ್ಯೆ ತೀರಿ ಹೋಗುತ್ತೆ. ಸರಿ, ನಮ್ಮ ಪ್ರಯತ್ನವನ್ನ ನಾವು ಮಾಡೋಣ. ನಮ್ಮನ್ನು ನೋಡಿ ಅವರಿಗೆ ಯಾರಾದ್ರೂ ಸಹಾಯ ಮಾಡಿದ್ರೆ ಒಳ್ಳೆ ವಿಷಯನೇ ಅಲ್ವಾ ಎಂದು ಭಾವಿಸಿ ಕುಟುಂಬವೆಲ್ಲ ಆ ಗ್ರಾಮಕ್ಕೆ ಸಹಾಯ ಮಾಡೋದಕ್ಕೆ ಹೋಗುತ್ತಾರೆ. ಅಲ್ಲಿ ಬೋರು ತೆಗೆಸುತ್ತಾರೆ. ಆಶ್ಚರ್ಯವೆನ್ನುವಂತೆ ಆ ಬೋರಿನಲ್ಲಿ ಸಿಹಿ ನೀರೇ ಬರುತ್ತದೆ. ಇನ್ನು ಅದನ್ನು ನೋಡಿ ಅವರೆಲ್ಲರೂ ಸಂತೋಷ ಪಡುತ್ತಾರೆ. Anamika ಆ ಕುಟುಂಬ ಮತ್ತೊಂದು ಎರಡು ಕಡೆ ಬೋರನ್ನು ತೆಗೆಸಿದಾಗ ಒಂದು ಕಡೆ ಉಪ್ಪು ನೀರು, ಮತ್ತೊಂದು ಕಡೆ ಒಳ್ಳೆ ನೀರು ಬರುತ್ತೆ. ಉಪ್ಪು ನೀರೆಲ್ಲ ಕೂಡ ಅವರು ಉಪಯೋಗಿಸಿಕೊಳ್ಳಲಿಕ್ಕೆ ಕೆಲಸಕ್ಕೆ ಬರುತ್ತೆ ಅಂದ್ಕೋತಾರೆ. ಮಿಕ್ಕ ನೀರು ಕುಡಿಯೋದಕ್ಕೆ ಕೆಲಸಕ್ಕೆ ಬರುತ್ತೆ ಅಂತ ಅವರು ಅಂದ್ಕೋತಾರೆ. ಇನ್ನು ಊರಿನವರೆಲ್ಲರೂ ಕೂಡ ಅನಾಮಿಕಳ ಕುಟುಂಬಕ್ಕೆ ಕೃತಜ್ಞತೆ ಹೇಳುತ್ತಾರೆ. ನಿಮ್ಗೆ ಇನ್ನೊಂದು ಬಹುಮಾನ ಕೂಡ ಬೇಗದಲ್ಲೇ ಬರುತ್ತೆ, ನಾವು ಒಂದು ವಾರದ ನಂತರ ತಿರುಗಿ ಬರುತ್ತೀವಿ ಎಂದು ಅತ್ತೆ ಸೊಸೆಯರಿಬ್ಬರು ತಿರುಗಿ ಮನೆಗೆ ಬರುತ್ತಾರೆ.
ಇನ್ನು ಅವರೆಲ್ಲರೂ ಕೂಡ ಬ್ಯಾಂಬೂ ಕೂಲರ್ಸ್ ನ ತಯಾರು ಮಾಡ್ತಾ ಇರ್ತಾರೆ. ಅದೆಲ್ಲ ಪೂರ್ತಿಯಾದ ನಂತರ ಎಲ್ಲರೂ ಸೇರಿ ಮತ್ತೆ ಆ ಗ್ರಾಮಕ್ಕೆ ಸೇರಿಕೊಳ್ಳುತ್ತಾರೆ. ಇನ್ನು ಅಲ್ಲಿರುವವರೆಲ್ಲರಿಗೂ ಕೂಡ ಉಚಿತವಾಗಿ ಬ್ಯಾಂಬೂ ಕೂಲರ್ಸ್ ನ ಹೇಗೆ ಕೆಲಸ ಮಾಡುತ್ತೋ ಎಂದು ತೋರಿಸಿ ಅವರೆಲ್ಲರಿಗೂ ಅದನ್ನ ಬಹುಮಾನವಾಗಿ ಕೊಡುತ್ತಾರೆ. ಅನಾಮಿಕಳ ಕುಟುಂಬದ ಬರುವಿನಿಂದ ಆ ಊರಿನ ಪರಿಸ್ಥಿತಿ ಎಲ್ಲ ಬದಲಾಗಿ ಹೋಗುತ್ತೆ. ಅವರಿಗೆ ಈಗ ಯಾವ ಸಮಸ್ಯೆಯೂ ಇಲ್ಲದೆ ಸಂತೋಷವಾಗಿರುತ್ತಾರೆ. Anamika ತಯಾರು ಮಾಡಿದ ಬ್ಯಾಂಬೂ ಕೂಲರ್ಸ್ ಹೇಗಿದೆಯೋ ನೀವು ಹೇಳಿ. ಹಾಗೆಯೇ ಬ್ಯಾಂಬೂ ಕೂಲರ್ಸ್ ನಿಮಗೆ ಹಿಡಿಸಿದರೆ Anamika ಬ್ಯಾಂಬೂ ಕೂಲರ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.